ಮನುವಾದಿಗಳ ಅಜೆಂಡಾ ಏನು? Who is Pratap Simha? Pratap Simha ಯಾವ ಅಜೆಂಡದಲ್ಲಿದ್ದಾನೆ? ಇದು ನಮ್ಮ ಮೇನ್ ಥೀಮ್ ಆಗಬೇಕು. ಅವರು ವಿರೋಧಿಸ್ತಾ ಇರೋದು ಯಾವುದೋ ಒಬ್ಬ ಮುಸ್ಲಿಂ ಹೆಣ್ಣುಮಗಳನ್ನ ಅವರು ವಿರೋಧಿಸ್ತಾ ಇಲ್ಲ, ಅವರು ವಿರೋಧಿಸ್ತಾ ಇರೋದು ಸ್ತ್ರೀ ಕುಲವನ್ನು. Because of ಮನುವಾದ, ಹೆಣ್ಣುಮಕ್ಳು ಯಾವುದೇ ರೀತಿ ಮುಖ್ಯವಾಹಿನಿಗೆ ಬರಬಾರ್ದು ಅನ್ನೋದೇ ಅವ್ರ ಉದ್ದೇಶ.
ಜನ ಇದನ್ನು ಇಗ್ನೋರ್ ಮಾಡಬೇಕು. ಈ ಕೋಮುವಾದ ಏನದೆ ಇದು ದಳ್ಳೂರಿ.
ನಾವು ಮೈಸೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ನಾವು ಈ ಏನು ಬಾನು ಮುಷ್ತಾಕ್ ಮೇಡಮ್ರವರ ಪರವಾಗಿ ಸದಾ ನಾವು ಇರ್ತೇವೆ.
ಬಾನು ಮುಷ್ತಾಕ್ರವರು ಕರ್ನಾಟಕ ಸರ್ಕಾರ ಆಯ್ಕೆ ಮಾಡಿರೋದಕ್ಕೆ ನಾವು ತುಂಬ ಅಭಿನಂದನೆಗಳನ್ನು ಕರ್ನಾಟಕ ಸರ್ಕಾರದ ಒಂದು ಮುಖ್ಯ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಅಖಂಡ ಕರ್ನಾಟಕದ ಜನತೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿದೆ ಸ್ನೇಹಿತರೆ.
ದಯಮಾಡಿ ಬಾನು ಮುಷ್ತಾಕ್ ಮೇಡಮ್ ಅವರು ದಸರಾ ಉದ್ಘಾಟನೆ ಮಾಡಲೇಬೇಕು.
ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಕೃಷ್ಣಮೂರ್ತಿ ಗಣಿಗನೂರು. ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಜಾನಪದ ಅಧ್ಯಯನ ವಿಭಾಗದಲ್ಲಿ ನಾನು ಸ್ಟಡಿ ಮಾಡ್ತಾ ಇದ್ದೇನೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ. ಸ್ನೇಹಿತರೆ, ಮೊದಲಿಗೆ ನಾವು ಬಾನು ಮುಷ್ತಾಕ್ರವರು ಕರ್ನಾಟಕ ಸರ್ಕಾರ ಆಯ್ಕೆ ಮಾಡಿರೋದಕ್ಕೆ ನಾವು ತುಂಬ ಅಭಿನಂದನೆಗಳನ್ನು ಕರ್ನಾಟಕ ಸರ್ಕಾರದ ಒಂದು ಮುಖ್ಯ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಅಖಂಡ ಕರ್ನಾಟಕದ ಜನತೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿದೆ ಸ್ನೇಹಿತರೆ. ಬಾನು ಮುಷ್ತಾಕ್ರವರು ಯಾವುದೇ ಒಂದು ಸಮುದಾಯದ ಆಸ್ತಿ ಅಲ್ಲ. ಬಾನು ಮುಷ್ತಾಕ್ರವರು ಈ ದೇಶದ ಆಸ್ತಿ, ಈ ರಾಜ್ಯದ ಆಸ್ತಿ, ಕರ್ನಾಟಕಕ್ಕೆ ಒಂದು ಕಣ್ಮಣಿ ಅಂತಲೇ ನಾವು ಹೇಳ್ಬೋದು. ಇವತ್ತಿನ ದೃಷ್ಟಿಲಿ ಕರ್ನಾಟಕಕ್ಕೆ ಒಂದು ಸಿರಿಮುಡಿ ಅಂತಲೇ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ನಾಡ ಹಬ್ಬ ದಸರಾ ಯಾವುದೇ ಒಂದು ಸಮುದಾಯಕ್ಕೆ ಸೇರಿದ ಹಬ್ಬ ಅಲ್ಲ, ಇದು ಮುಸಲ್ಮಾನರ ಹಬ್ಬ ಅಲ್ಲ, ಇದು ಹಿಂದೂಗಳ ಹಬ್ಬವೂ ಕೂಡ ಅಲ್ಲ, ಅಥವಾ ಯಾವುದೇ ಒಂದು ವರ್ಗಕ್ಕೆ ಸೇರಿದವರ ಹಬ್ಬ ಅಲ್ಲ. ಇದು ನಾಡ ಹಬ್ಬ. ನಾಡಿನಲ್ಲಿ ಪ್ರತಿಯೊಬ್ಬ ಜೀವಿಗೂ, ನಾಡಿನಲ್ಲಿ ಜೀವಿಸೋಂಥ ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನಿಗೂ ಸೇರಿದಂಥ ಹಬ್ಬ ಇದು. ಯಾವುದೇ ಒಂದು ಕೋಮುಗೆ, ಇದು ಯಾವುದೇ ಒಂದು ವರ್ಗಕ್ಕೆ ಸೇರಿದ ಹಬ್ಬ ಅಲ್ಲ. ಮೊದಲನೇದಾಗಿ ಈ ಥರ ಒಂದು ಬೂಕರ್ ಪ್ರಶಸ್ತಿ ನಮಗೆ ಬಂದಿರೋದು ಕನ್ನಡಿಗರಾಗಿ ನಮ್ಮ ಗರ್ವ. ಅಂಥ ಗರ್ವವನ್ನು ಇವತ್ತು ದ್ವಿಗುಣಗೊಳಿಸುವಂಥ ಒಂದು ಪ್ರಯತ್ನ ರಾಜ್ಯ ಸರ್ಕಾರ ಮಾಡಿದೆ. ಅದನ್ನು ಕುಗ್ಸೋ ಅಂಥ ಒಂದು ಕೆಲಸವನ್ನು ಮನುವಾದಿಗಳು ಮಾಡ್ತಾಯಿದ್ದಾರೆ. ಮನುವಾದಿಗಳ ಅಜೆಂಡಾ ಏನು? Who is Pratap Simha? Pratap Simha ಯಾವ ಅಜೆಂಡದಲ್ಲಿದ್ದಾನೆ? ಇದು ನಮ್ಮ ಮೇನ್ ಥೀಮ್ ಆಗಬೇಕು. ಅವರು ವಿರೋಧಿಸ್ತಾ ಇರೋದು ಯಾವುದೋ ಒಬ್ಬ ಮುಸ್ಲಿಂ ಹೆಣ್ಣುಮಗಳನ್ನ ಅವರು ವಿರೋಧಿಸ್ತಾ ಇಲ್ಲ, ಅವರು ವಿರೋಧಿಸ್ತಾ ಇರೋದು ಸ್ತ್ರೀ ಕುಲವನ್ನು. Because of ಅಲ್ಲಿ ಏನು ಹೇಳುತ್ತೆ ಈ ಮನುವಾದ, ಹೆಣ್ಣುಮಕ್ಳು ಯಾವುದೇ ರೀತಿ ಮುಖ್ಯವಾಹಿನಿಗೆ ಬರಬಾರ್ದು ಅನ್ನೋದೇ ಅವ್ರ ಉದ್ದೇಶ. ಇಲ್ಲಿ ಅವ್ರು ಬಂದಿದ್ದಾರೆ, ನಾಡ ಹಬ್ಬನ ಅವ್ರು ಉದ್ಘಾಟನೆ ಮಾಡ್ತಿದ್ದಾರೆ, ಇದು ಅವ್ರ ಅಜೆಂಡಾ. ಐಡಿಯಾಲಜಿಕಲ್ ಆಗಿ ಅವರು ಅಟ್ಯಾಕ್ ಮಾಡ್ತಾ ಇರೋದು ಹೆಣ್ಣು ಹೆಣ್ಣಿನ ಒಂದು ಒಂದು ಇದ್ರ ಮೇಲೆ, ಅವರ ಒಂದು ಹಕ್ಕಿನ ಮೇಲೆ. ಹೆಣ್ಮಕ್ಳು ಪ್ರತಿಯೊಬ್ಬರು ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಹೆಣ್ಮಕ್ಳು ಇವತ್ತು ಮುಖ್ಯವಾಹಿನಿಗೆ ಬಂದು ಒಂದು ನಾಡ ದಸರಾವನ್ನು ಉದ್ಘಾಟನೆ ಮಾಡ್ತಿರೋದು ಪ್ರತಿಯೊಬ್ಬ ಹೆಣ್ಣಿಗೂ ಅಥವಾ ಪ್ರತಿಯೊಬ್ಬ ಈ ನೆಲ ಈ ನೆಲದ ಮನುಷ್ಯರಿಗೂ ಆತ್ಮಗೌರವ ಅದು. ಅದನ್ನು ವಿರೋಧಿಸ್ತಿದ್ದಾರೆ ಅಂದರೆ ಅವ್ರ ಅಜೆಂಡಾ ಯೋಚನೆ ಮಾಡಿ. ಯಾವಾಗಲೂ ಹೆಣ್ಣು ಒಂದು ನಾಲ್ಕು ಗೋಡೆಯ ಮಧ್ಯೆನೇ ಇರಬೇಕು, ಹೆಣ್ಣು ಮುಖ್ಯವಾಹಿನಿಗೆ ಬರಬಾರ್ದು ಅನ್ನೋ ಒಂದು ಅಜೆಂಡಾ ಇದೆಯಲ್ಲ, ಮೂಲಭೂತವಾದ, ಆ ಮೂಲಭೂತವಾದ ಪ್ರತಾಪ್ ಸಿಂಹ ಅವ್ರ ಮುಖಾಂತರ ಮಾತಾಡಿಸ್ತಾ ಇದೆ. ಇದಕ್ಕೆ ನಾವು ನೇರವಾಗಿ ಪ್ರತಾಪ್ ಸಿಂಹ ಅವ್ರಿಗೆ ಉತ್ತರ ಕೊಡ್ತೀವಿ. ಪ್ರತಾಪ್ ಸಿಂಹ ಅವರೇ, ಯಾವುದೇ ಮನುವಾದಿ ಮನಸ್ಥಿತಿಗಳನ್ನು ಅಥವಾ ಯಾವುದೋ ಕೋಮುವಾದಗಳನ್ನು ಇಲ್ಲಿ ಬಿತ್ತಬೇಡಿ. ಅವರೊಬ್ಬ ನಾಡಿನ ಶ್ರೇಷ್ಠ ಮಹಿಳೆಯಾಗಿ ಉದ್ಘಾಟನೆ ಮಾಡ್ತಿದ್ದಾರೆ. ಇದು ನಮ್ಮ ಕರ್ನಾಟಕರಿಗಾಗಿ, ನಮ್ಮ ವಿಶ್ವವಿದ್ಯಾಲಯದ ಪ್ರತಿಯೊಬ್ಬರು ಕೂಡ ನಾವು ಗೌರವಿಸ್ತೀವಿ. ಮೈಸೂರು ಸದಾ ನಿಮ್ಮ ಜೊತೆ ಇರುತ್ತೆ. All the best.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನನ್ನ ಹೆಸರು ಪ್ರದೀಪ್ ಮುಮ್ಮಡಿ, ಸಂಶೋಧಕ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ. ಏನಿವತ್ತು ಮೈಸೂರು ದಸರಾಕ್ಕೆ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಇದನ್ನು ನಾವೆಲ್ಲರೂ ಇಡೀ ನಾಡಿನ ಜನರೆಲ್ಲರೂ ಮುಕ್ತ ಮನಸ್ಸಿನಿಂದ ಸ್ವಾಗತಿಸಬೇಕಾಗಿರೋಂಥ ವಿಚಾರ. ಆದರೆ ರಾಜಕೀಯಕ್ಕೋಸ್ಕರವಾಗಿ ಎಲ್ಲನೂ ರಾಜಕಾರಣ ಮಾ ರಾಜಕಾರಣಕ್ಕೆ ಒಳಪಡಿಸುವಂಥ ಕೆಟ್ಟ ಚಾಳಿ ಇರುವ ಬಿ ಜೆ ಪಿಗರು ಇದನ್ನು ವಿರೋಧ ಮಾಡ್ತಾ ಇರುವಂಥದ್ದು. ಇದನ್ನು ನಾಡಿನ ಪ್ರಜ್ಞಾವಂತ ಜನ ಭಾಳ ಜಾಣ್ಮೆಯಿಂದ ಇದನ್ನ ಇಗ್ನೋರ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಬಾನು ಮುಷ್ತಾಕ್ ಅವ್ರನ್ನ ಒಂದು ಹೆಣ್ಣು ಅನ್ನೋ ಕಾರಣಕ್ಕಾಗಲಿ ಅಥವಾ ಒಂದು ಮುಸ್ಲಿಮು ಅನ್ನೋ ಕಾರಣಕ್ಕಾಗಿ ಇವ್ರು ಆಯ್ಕೆ ಮಾಡಿಲ್ಲ. ಅದನ್ನು ಪ್ರಾತಿನಿಧ್ಯ ಅನ್ನೋದು ಅಂತಲೂ ನಾವು ನೋಡಬಾರ್ದು. ಯಾಕೆಂದರೆ ಬಾನು ಮುಷ್ತಾಕ್ ಅವರು ಮಹತ್ವದ ಕೆಲಸ ಮಾಡಿರುವಂಥವ್ರು. ಇವರು ಬಾಬಾ ಬುಡನ್ಗಿರಿಯಲ್ಲಿ ಏನು ಹೆಣ್ಮಕ್ಳ ಮುಸ್ಲಿಮರ ಪ್ರವೇಶಕ್ಕೆ ಅಡ್ಡಿ ಮಾಡಿದರು, ಆವಾಗ ಕೋಮು ಸೌಹಾರ್ದ ವೇದಿಕೆ ಜೊತೆಗೆ ನಿರಂತರವಾಗಿ ಕೆಲಸ ಮಾಡಿದಂಥವ್ರು. ಆಮೇಲೆ ಹೆಣ್ಣು ಮಕ್ಕಳ ಮುಸ್ಲಿಂ ಮಸೀದಿ ಪ್ರವೇಶಕ್ಕೋಸ್ಕರ ಹೋರಾಟ ಮಾಡಿದಂಥವ್ರು. ಇವರು ಮಾಡಿರುವಷ್ಟು ಹೋರಾಟನ ಪ್ರತಾಪ್ ಸಿಂಹ ತಮ್ಮ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಮಕ್ಳಿಗೆ ಆಯ್ತಾ ಇರೋ ದೌರ್ಜನ್ಯದ ವಿರುದ್ಧ ಮಾಡಿದಾರಲ್ಲ, ಬಿ ಜೆ ಪಿಗರು ಮಾಡಿದ್ದಾರೆ. ಯತ್ನಾಳ್ ಯಾವತ್ತಾರು ಮಾತಾಡಿದಾರ ಇದ್ರ ಬ ಇದ್ರ ವಿರುದ್ಧವಾಗಿ? ಹೆಣ್ಮಕ್ಳು ಚಂದ್ರಗುತ್ತಿ ಸೇವೆ ನಡೀತು, ಇವತ್ತಿಗೂ ವಿಧೇಯವ್ರ ಪುನರ್ವಿವಾಹ ಆಯ್ತಾ ಇಲ್ಲ. ಮುಟ್ಟು ಮುಟ್ಟಾದಾಗ ಹೆಣ್ಮಕ್ಳನ್ನ ಇವತ್ತಿಗೂ ಊರಿಂದ ಆಚೆಗಿಡ್ತಾವ್ರೆ. ಇವತ್ತು ಹೆಣ್ಮಕ್ಳನ್ನ ಶಿಕ್ಷಣನ ಮೊಟಕ ಮಾಡ್ತಾ ಮೊಟಕು ಮಾಡ್ತಾವ್ರೆ. ಇದ್ರ ಬಗ್ಗೆ ಯಾಕೆ ಪ್ರತಾಪ್ ಸಿಂಹ ಅವರು ಮಾತಾಡ್ತಾ ಇಲ್ಲ? ಬೇಕಾದಷ್ಟು ವಿಚಾರಗಳೆಲ್ಲ ಹೆಣ್ಮಕ್ಳು ವಿಚಾರದಲ್ಲಿ ಮಾತಾಡೋಕ್ಕೆ ಇವರು ಇವರು ಒಂದು ಹೆಣ್ಣು ಬೂಕರ್ ಪ್ರಶಸ್ತಿ ತಂದಂಥ ಹೆಣ್ಣು, ನಾಡ ಹಬ್ಬ ದಸರಾ ಇದು ಸಾರ್ವಜನಿಕವಾದ ಹಬ್ಬ, ಸರ್ಕಾರಿ ಜನರ ತೆರಿಗೆಯಿಂದ ನಡೆಯುವಂಥ ಹಬ್ಬ. ಇದನ್ನು ಒಂದು ಹೆಣ್ಣು ಉದ್ಘಾಟನೆ ಮಾಡ್ತಾ ಇರೋದನ್ನು ಇವರೆಲ್ಲ ಸ್ವಾಗತಿಸಬೇಕಾಗಿದ್ದಂಥದ್ದು. ಇದರಿಂದ ನಮ್ಗೆ ಗೊತ್ತಾಯ್ತಾ ಇರೋದೇನು ಅಂದರೆ ಬಿ ಜೆ ಪಿಯವರು ಅಥವಾ ಈಗೇನು ಮನುವಾದಿಗಳು ಏನು ಇದನ್ನು ವಿರೋಧ ಮಾಡ್ತಾರೆ, ಇವರೆಲ್ಲರೂ ಕೂಡ ಇಡೀ ಮನುಕುಲ ಸ್ತ್ರೀ ಕುಲದ ವಿರೋಧಿಗಳು ಇವರು. ಯಾಕೆ ಅಂತಂದರೆ ಮನುಸ್ಮೃತಿ ಹೇಳ್ತದೆ, ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತ. ಅಂದರೆ ಮನುಸ್ಮೃತಿಲಿ ಸ್ತ್ರೀಗೆ ಸ್ವಾತಂತ್ರ್ಯ ಸಿಗಬಾರ್ದು ಅಂತ ಮನುಸ್ಮೃತಿ ಹೇಳ್ತದೆ. ಅದನ್ನೇ ಅವ್ರು ಸ್ಪಷ್ಟವಾಗಿ ಇವರು ಆಚರಣೆಯಲ್ಲಿ ಇಟ್ಟಿರುವಂಥದ್ದು. ಅದನ್ನು ಹಿಂದೂವಾದ ದೃಷ್ಟಿಲೋ ಅಥವಾ ಇನ್ನೂ ದೃಷ್ಟಿಲೋ ಇವರು ಮುಸ್ಲಿಮರ ಮೇಲೆ ದ್ವೇಷ ಕಾರ್ತಾ ಇದನ್ನು ಅವರು ಅವ್ರು ತೀರ್ಸ್ಕೊತಾ ಇರೋದು ನಮ್ಗೆ ಕಾಣಿಸಿದ್ರು ಇದು ಅವರ ಹಿಡನ್ ಅಜೆಂಡಾದ ಕೆಲಸನೇ. ನಾವು ವಿದ್ಯಾವಂತರು, ಇವತ್ತು ಬೇಕಾದಷ್ಟು ಎಲ್ಲ ವಲಯದಲ್ಲೂ ಮುಂದುವರಿತಾ ಇದ್ದೀವಿ. ಪ್ರತಾಪ್ ಸಿಂಹ ಅವರು ಈ ದೃಷ್ಟಿಯಲ್ಲಿ ಹೆಣ್ಮಕ್ಳನ್ನ ನೋಡಬೇಕಾಗಿರುವಂಥದ್ದು. ಆಮೇಲೆ ಅವರು ಬಾನು ಮುಷ್ತಾಕ್ ಅವರ ಕತೆಗಳನ್ನ ಓದಲಿ, ಅವ್ರ ಕಾದಂಬರಿಗಳನ್ನ ಓದಲಿ. ಸುಮ್ಮನೆ ಯಾವುದೋ ಬೆತ್ತಲೆ ಪ್ರಪಂಚದ ಅಂತ ಒಂದು ಬರ್ಕೊಬಿಟ್ಟು ಮೋದಿನ ಹೊಗಳ್ಬಿಟ್ಟು ಎರಡು ಸಲ ಗಿಟ್ಸ್ಕೊಬಿಟ್ರು ಟಿಕೆಟ್ನ. ಈಗ ಅವ್ರಿಗೆ ಪ್ರಚಾರವೂ ಇಲ್ಲದೆ ಹೋಯಿತು, ಅಧಿಕಾರವೂ ಇಲ್ಲದೆ ಹೋಯಿತು. ದಸರಾ ಸಂದರ್ಭದಲ್ಲಿ ಏನಾದರೂ ಪ್ರಚಾರದಲ್ಲಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಇದು ಅವರ ಒಳಗಿರೋ ಪಕ್ಷದ ಆ ತಿಕ್ಕಾಟನ ಇವರು ಈ ಥರದಲ್ಲಿ ತಿರುಗಿಸಿರುವಂಥದ್ದು ನಮ್ಗೆ ಕಾಣಿಸ್ತಾ ಇದೆ ಸ್ಪಷ್ಟವಾಗಿ. ಜನ ಇದನ್ನು ಇಗ್ನೋರ್ ಮಾಡಬೇಕು. ಪ್ರ ಈ ಕೋಮುವಾದ ಏನದೆ ಇದು ದಳ್ಳೂರಿ. ನಾವು ಅದಕ್ಕೆ ರಿಯಾಕ್ಟ್ ಮಾಡಿದಷ್ಟು ಮತ್ತೆ ಮತ್ತೆ ಜಾಸ್ತಿ ಆಯ್ತದೆ ಹೋಯ್ತದೆ. ಇವತ್ತು ಮದ್ದೂರಿನಲ್ಲಿ ನೋಡಿದಂಥದ್ದು ನಾವು ಅದೇ ಏನು ಜನ ಹಸಿರು ಶಾಲು ಹಾಕೊಂಡು ರೈತರ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಿದ್ದಂಥ ಜನ ಇವತ್ತು ಮುಸ್ಲಿಮರ ಮನೆಗಳಿಗೆ ಕಲ್ಲು ಹೊಡಿಯೋಕ್ಕೆ ಕಲ್ಲು ಹಿಡ್ಕೊಂಬಂದ್ಬಿಟ್ರು, ಕೇಸರಿ ಶಾಲು ಹಾಕ್ಕೊಂಡು. ಇದರ ಆತಂಕನ ನಾವು ಗಮನಿಸ್ಕೋಬೇಕಾಗ್ತದೆ. ಯಾಕಂದರೆ ನಾಳೆ ನಿಮ್ಮೂರಿಗೂ ಕೋಮುವಾದ ಬಂದಾಗ ನಿಮ್ಮ ಮನೆಯವನು ಒಬ್ಬ ಕೇಸರಿ ಶಾಲು ಹಾಕೊಂಡು ಮುಸ್ಲಿಮ್ರನ್ನ ಅಟ್ಟಾಡಿಸ್ಬೋದು, ಅಥವಾ ಯಾರೋ ಒಬ್ಬ ಮುಸ್ಲಿಮು ನಿಮ್ಮ ಮನೆಗೆ ನುಗ್ಗಿ ನಿಮ್ಮ ಮೇಲೆ ಹಲ್ಲೆ ಮಾಡ್ಬೋದು. ಇದು ಕೋಮುವಾದದ ಸ್ವರೂಪ ಭಾಳ ತೀವ್ರ ಆಯ್ತಾ ಇದೆ. ಇದು ನಾಡಿನ ಶಾಂತಿ ಪ್ರಿಯರು ಎಲ್ಲರೂ ಆತಂಕ ಪಡಬೇಕಾದಂಥ ವಿಚಾರ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದೇಶ ಧರ್ಮನಿರಪೇಕ್ಷವಾದದ್ದು ಅಂತ ನಮ್ಮ ಸಂವಿಧಾನ ಅಧಿಕೃತವಾಗಿ ಘೋಷಣೆ ಮಾಡೋದೆ ಪ್ರಸ್ತಾವನೆಯಲ್ಲಿ. ಧರ್ಮನಿರಪೇಕ್ಷ ಅಂದ್ರೇನು? ಯಾವ ಧರ್ಮವನ್ನು ಇಲ್ಲಿ ಹೆಚ್ಚು ಅಥವಾ ಕಡಿಮೆ ಅಂತ ಪರಿಗಣಿಸಲ್ಲ ಅಂತ. ಸರ್ಕಾರಿ ಕಾರ್ಯಕ್ರಮ ಆಗಲಿ, ಸರ್ಕಾರಿ ಯಾವುದೇ ಸರ್ಕಾರಿ ಸವಲತ್ತುಗಳನ್ನಾಗಲಿ ಹಂಚಿಕೆ ಮಾಡುವಾಗ ಧರ್ಮ ಮಾನದಂಡವೇ ಅಲ್ಲ. ಇವತ್ತಿಗೆ ಕರ್ನಾಟಕ ಸರ್ಕಾರ ಇದನ್ನು ಅಭಿನಂದನೀಯವಾಗೇ ಮಾಡಿದೆ. ಹಿಂದೆ ನಿಸಾರ್ ಅಹಮದ್ ಅವರು ಯಾರು ನಮ್ಮ ಕವಿಗಳು, ಶ್ರೇಷ್ಠ ಕವಿಗಳು, ನಿತ್ಯೋತ್ಸವ ಕವಿ ಅಂತ ಹೆಸರು ಮಾಡಿದಂಥ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿದಾಗ ಪ್ರತಾಪ್ ಸಿಂಹ ಅಧಿಕಾರದಲ್ಲೇ ಇದ್ರಲ್ಲ, ಹಾಗ್ಯಾಕೆ ಮಾತಾಡಲಿಲ್ಲ ಇವರು? ಅವ್ರ ಜೊತೆಗೆ ನಿಂತ್ಕೊಂಡು ಚಪ್ಪಾಳೆ ಹೊಡೆದ್ರು ಅವ್ರು ಉದ್ಘಾಟನೆ ಮಾಡಿದಾಗ. ಅದೇ ಪ್ರತಾಪ್ ಸಿಂಹ ಇವತ್ತು ಒಬ್ಬ ಮಹಿ ಮುಸ್ಲಿಂ ಮಹಿಳೆ ವಿರೋಧ ಮಾಡ್ತಾ ಇದ್ದಾರೆ, ಇದು ಮಾಡ್ತಾವ್ರೆ ಅಂತಂದಾಗ ಇವರ ಇದು ರಾಜಕೀಯ ಪ್ರೇರಿತ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಾವು ಇದಕ್ಕೆ ಹೆಚ್ಚು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದರೆ ಇಂತಹ ಉಪಟಾಳಗಳು ಜಾಸ್ತಿ ಆದಾಗ, ಇಂತಹ ಉದ್ದಟತನಗಳು, ತಲಹರಟೆಗಳು ಜಾಸ್ತಿ ಆದಾಗ ಸರ್ಕಾರ ನಿಷ್ಠುರವಾಗಿ ಇಂಥವ್ರ ವಿರುದ್ಧ ಕ್ರಮ ತಗೋಬೇಕು, ಜನರುವೇ ಇವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ನಮ್ಮ ಹೆಸರು ಮಹೇಶ್ ಕುಮಾರ್ ಅಂತೇಳಿ, ಮೈಸೂರು ವಿಶ್ವವಿದ್ಯಾಲಯ ಸಂಶೋಧಕ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ ಮತ್ತು ಸಾರ್ವಜನಿಕ ಆಡಳಿತ ಅಧ್ಯಯನದ ವಿಭಾಗದ ಸಂಶೋಧನಾ ವಿದ್ಯಾರ್ಥಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ವಿ. ನಿಜಕ್ಕೂ ಮೊದಲನೇದಾಗಿ ಈ ಬಾನು ಮುಷ್ತಾಕ್ ಮೇಡಮ್ ಅವ್ರನ್ನ ಮೈಸೂರು ನಾಡಹಬ್ಬ ಮೈಸೂರು ದಸರಾಗೆ ಉದ್ಘಾಟಕರಾಗಿ ಆಯ್ಕೆ ಮಾಡಿರೋದು ಮೊದಲನೇದಾಗಿ ಅಭಿನಂದನೆ ಅಭಿನಂದನಾರ್ಹ ವಿಷಯ. ಹಾಗಾಗಿ ನಾಡಿನ ಮುಖ್ಯಮಂತ್ರಿಗಳಾದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಈ ಮೂಲಕ ನಾವು ಹೃದಯಪೂರ್ವಕವಾಗಿ ವಂದನೆಗಳ ಸಲ್ಲಿಸ್ತಿದ್ದೇವೆ. ಜೊತೆಗೆ ಇದಂತೂ ಒಂದು ಏನು ಈ ಬಾನು ಮುಷ್ತಾಕ್ ಮೇಡಮ್ ಅವರ ವಿರೋಧವಾಗಿ ಒಂದಷ್ಟು ಒಂದು ಸಮ ಅವರು ಅವ್ರನ್ನ ಇಟ್ಕೊಂಡು ಒಂದು ಹೊಸ ಸಮಾಜನ ಒಂದು ಕಡ ಕದರ್ತಕ್ಕಂಥ ಒಂದು ಒಳಸಂಚು ನಡೀತಾ ಇದೆ. ಇದಂತೂ ಇಡೀ ನಾಗರಿಕ ಸಮಾಜನೇ ಒಂದು ತಲೆ ತಗ್ಗಿಸ್ತಕ್ಕಂಥ ವಿಚಾರ ಆಗಿದೆ. ಯಾಕಂದರೆ ಇಡೀ ಪ್ರಪಂಚದ ಒಂದು ಸರ್ವಶ್ರೇಷ್ಠ ಒಂದು ಪ್ರಶಸ್ತಿ ಅಂತಲೇ ಹೇಳ್ಬೋದು ಇದು ಮ್ಯಾನ್ ಬುಕರ್ ಪ್ರಶಸ್ತಿ. ಇದನ್ನು ತಂದುಕೊಡ್ತಕ್ಕ ತನ್ನ ಇದು ಇದನ್ನು ಕನ್ನಡ ನಮ್ಮ ಕ ಮಾತೃಭಾಷೆ ಕನ್ನಡಕ್ಕೆ ತಂದುಕೊಡ್ತಕ್ಕಂಥ ಒಂದು ಬ ಒಂದು ಗೌರವ ನಾವು ಬಾನು ಮುಷ್ತಾಕ್ ಮೇಡಮ್ ರವ್ರಿಗಿದೆ. ಹಾಗಾಗಿ ಇದೊಂದು ಒಂದು ಇಡೀ ಕರ್ನಾಟಕದ ಜನತೆ ಮತ್ತು ಇಡೀ ಭಾರತದ ಜನತೆ ಒಂದು ಹೆಮ್ಮೆ ಪಡ್ತಕ್ಕಂಥ ಒಂದು ಸಂಗತಿ. ಆ ಇದರ ನಡುವೆ ಏನೋ ಒಂದು ಮನುವಾದ ಅಥವಾ ಪಟ್ಟಭದ್ರ ಹಿತಾಸಕ್ತಿಗಳು ಅವರನ್ನು ವೈಯಕ್ತಿಕವಾಗಿ ತಗೊಂಡು ಅವರು ಮುಸ್ಲಿಂ ಜನಾಂಗಕ್ಕೆ ಸೇರಿದಂಥ ಮಹಿಳೆ ಎಂಬ ಒಂದು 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 ಸಣ್ಣ ಕಾರಣಕ್ಕೆ ಅವರನ್ನು ಉದ್ದೇಶಪೂರ್ವಕವಾಗಿ ಏನು ನಾಡಹಬ್ಬ ದಸರೆಗೆ ಅವ್ರನ್ನ ವಿರೋಧ ಮಾಡ್ತಾ ಇರೋದು. ಮತ್ತು ಅದು ದಸರೆಗೆ ಬಂದರೂ ಸಹ ಅವರು ಸಾಂಸ್ಕೃತಿಕವಾಗಿ ಯಾರೋ ಒಬ್ಬರು ಎಂ ಪಿ ಹೇಳ್ತಕ್ಕಂಥ ಒಂದು ಒಂದು ಹೇಳಿದ್ದಾರೆ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಅವರು ಇಲ್ಲಿ ಹೂ ಮುಡ್ಕೊಂಡು ಬರಬೇಕು, ಮತ್ತು ಕುಂಕುಮ ಇಟ್ಕೊಂಡು ಬರಬೇಕು, ಮತ್ತು ಈ ಥರ ರೈಸ್ ಮೇಚರ್, ಇದು ನಿಜಕ್ಕೂ ಒಂದು ಒಂದು ಅವೈಜ್ಞ ಒಂದು ಈ ಉತ್ಪ್ರೇಕ್ಷವಾದ ಒಂದು ಮಾತುಕತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಸೋಲಿನ ಹತಾಶೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹೆಂಗಾದರೂ ಮಾಡಿ ಸಮ ಸಮಾಜನ ಅಥವಾ ಸಮ್ ಒಂದು ಸಮುದಾಯನ ತನ್ನೆಡೆಗೆ ಸೆಳ್ಕೊಂಡು ಒಂದು ರಾಜಕೀಯ ಪ್ರಾಧಾನ್ಯತೆಯನ್ನು ಪಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂಥ ಒಂದು ಒಂದು ಕೀಳು ಮಟ್ಟದ ಒಂದು ಕಾರ್ಯಗಳಿಗೆ ಒಂದು ಮುನ್ನುಡಿ ಬರೀತಕ್ಕಂಥದ್ದು ಒಂದು ನಿಜ ನಿಜಕ್ಕೂ ಒಂದು ದುರಂತವೇ ಸರಿ. ಹಾಗಾಗಿ ನಾವು ಮೈಸೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ನಾವು ಈ ಏನು ಬಾನು ಮುಷ್ತಾಕ್ ಮೇಡಮ್ರವರ ಪರವಾಗಿ ಸದಾ ನಾವು ಇರ್ತೇವೆ. ಆ್ಯಕ್ಚುಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮತ್ತು ಬಾನು ಮುಷ್ತಾಕ್ ಮೇಡಮ್ರವರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಕಳೆದ ಒಂದೆರಡು ಕಾರ್ಯಕ್ರಮದಲ್ಲೂ ಸಹ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದರು. ಹಾಗಾಗಿ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಅವರ ಮೇಲೆ ವೈಯಕ್ತಿಕವಾಗಿ ಒಂದು ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಟಿದ್ದೀವಿ. ಹಾಗಾಗಿ ನಾವು ಬಾನು ಮುಷ್ತಾಕ್ ರವರ ಬಾನು ಮುಷ್ತಾಕ್ ಮೇಡಮ್ರವರ ಪರವಾಗಿ ನಿಲ್ತೇವೆ. ದಯಮಾಡಿ ಬಾನು ಮುಷ್ತಾಕ್ ಮೇಡಮ್ ಅವರು ದಸರಾ ಉದ್ಘಾಟನೆ ಮಾಡಲೇಬೇಕು. ಇಂಥ ಒಂದು ಈ ಈ ಥರ ಏನು ಈ ಕುಚೇಷ್ಟೆಗಳಿಗೆ ಯಾವುದೇ ಥರ ಅದು ಸೊಕ್ಕು ಒಂದು ಸೊಪ್ಪು ನೀಡದೆ ಆ ಒಂದು ಒಂದು ವೈಭವಿ ಪೂರ ವೈಭವೀಕೃತವಾದ ವೈಭವೀಪೂರಿತವಾದ ಒಂದು ದಸರಾಗೆ ಚಾಲನೆ ನೀಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೊದಲನೇದಾಗಿ ಬಾನು ಮುಷ್ತಾಕ್ ಮೇಡಮ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಹಾಗೆಯೇ ಮೊದಲೆಲ್ಲ ನಾವು ನೋಡಿರಬೇಕಾದ್ರೆ ಇಲ್ಲಿ ಸಾಹಿತಿಗಳನ್ನ ಕರೆಯೋದಕ್ಕಿಂತ ಹೆಚ್ಚಾಗಿ ರಾಜಕಾರಣಿಗಳ ಕಡೆ ಉದ್ಘಾಟನೆ ಮಾಡಿಸ್ತಿದ್ರು ಮೊದಲು. ಈಗ ಇತ್ತೀಚೆಗೆ ಸಾಹಿತಿಗಳು ಮತ್ತು ಹೆಸರು ಮಾಡ್ತಿರ್ತಕ್ಕಂಥವ್ರನ್ನ ಕೊಟ್ಟಿದ್ದಾರೆ. ಹಾಗೆ ಬುಕರ್ ಪ್ರಶಸ್ತಿ ಕೊಟ್ಟಿರೋದ್ರಿಂದ ಅವ್ರನ್ನ ಸೆಲೆಕ್ಟ್ ಮಾಡಿ ಹಾಕಿರೋದ್ರಿಂದ ಅವರು ಕೂಡ ಒಂದು ರೋಲ್ ಮಾಡಲು ಜೊತೆಗೆ ಮಹಿಳೆ ಆಗಿರೋದ್ರಿಂದ ಬಾನು ಮುಷ್ತಾಕ್ ಮೇಡಮ್ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಉದ್ಘಾಟನೆ ಸೂಕ್ತ ಅನ್ಕೋತೀನಿ. ಜೊತೆಗೆ ಮೊದಲು ಈಗಾಗಲೇ ಕೆ ಎಸ್ ನಿಸಾರ್ ಅಹಮದ್ ಅವ್ರಿಗೂ ಕೊಟ್ಟಿದ್ದರು ಮೊದಲು ದಸರಾ ಉದ್ಘಾಟನೆ. ಹಾಗಾಗಿ ಅವ್ರಿಗೆ ಅಭಿನಂದಿಸ್ತೀವಿ ಸರ್, ಒಳ್ಳೆಯದಾಗಲಿ. ಹಾಗಾಗಿ ಮೈಸೂರು ಅಂತಂದರೆ ಶಾಂತಿ ಆಗಿ ಇರ್ತಕ್ಕಂಥ ಪ್ಲೇಸು, ಜೊತೆಗೆ ಸಾಂಸ್ಕೃತಿಕ ನಗರಿ, ಕೃಷ್ಣದೇವರಾಜ ಒಡೆಯರ್ ಕಾಲದಲ್ಲಿ ನಡೆಯುತ್ತಿರ್ತಕ್ಕಂಥ ದಸರಾ ನವರಾತ್ರಿ ಅನ್ನೋದು ಇಲ್ಲಿ ಇವತ್ತಿಗೂ ಚಾಲ್ತಿಲಿದೆ ಅಂದ್ರೆ ನಾವು ಖುಷಿ ಪಡಬೇಕು. ಆಮೇಲೆ ಇದು ವಿಶ್ವವಿಖ್ಯಾತಿ ದಸರಾ ಆಗಿರೋದ್ರಿಂದ, ನಾಡಹಬ್ಬ ಆಗಿರೋದ್ರಿಂದ ಇಂಥದ್ದು ಕೊಟ್ಟಿರೋದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತಾ ಅಭಿನಂದಿಸ್ತೀನಿ ಅವ್ರಿಗೆ. ನೋ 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 ಹಂಗೆ ಬರೋದೇ ಇಲ್ಲ. ಈಗ ನಾವು ಒಬ್ಬ ಸಂಶೋಧನಾ ವಿದ್ಯಾರ್ಥಿ, ವಿದ್ಯಾರ್ಥಿಗಳಾದಮೇಲೆ ಕಾನೂನು ಎಲ್ಲರಿಗೂ ಒಂದೇ, ಯೂನಿಫಾರ್ಮಿಟಿ, ಸಂವಿಧಾನ ಪ್ರಕಾರ ಅವ್ರು ಕೊಡಬೇಕು ಅನ್ನೋದು ಇದೇ ಇರುತ್ತೆ. ಅದರಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಎಲ್ಲರೂ ಹೇಳ್ತಾರಲ್ಲ, ಯಾರಿಗಾರು ಕೊಡ್ಬೋದು. ಒಳ್ಳೆಯ ಕಲೆ ಇರೋವ್ರಿಗೆ, ಒಳ್ಳೆ ಇಂಟೆಲಿಜೆನ್ಸ್ ಇರೋರಿಗೆ ಅವ್ರು ಗುರುತಿಸಿ ಕೊಡ್ತಿರೋ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಅವ್ರಿಗೆ ಬೂಕರ್ ಪ್ರಶಸ್ತಿ ತಗೊಂಡಿರೋರ್ಗೆ ಕೊಟ್ಟಿರೋದ್ರಲ್ಲಿ ಏನು ತಪ್ಪಿದೆ, ಕೊಡ್ಬೋದು. ಈ ರಾಜಕೀಯ ಐಲ ಐಡೆಂಟಿಟಿ ಆಗ್ತಕ್ಕಂಥವು ಸರ್ವೇ ಸಾಮಾನ್ಯ ಯಾವಾಗಲೂ ಇಂಥ ಟೈಮ್ ಬಂದರೆ. ಅದನ್ನ ಅಷ್ಟೊಂದು ಮೇಲಾಗಿ ಪರಿಗಣಿಸೋದು, ಮೇಜರಾಗಿ ಪರಿಗಣಿಸೋದು ನನ್ನ ಪ್ರಕಾರ ಬೇಡ ಅನಿಸುತ್ತೆ. ಜಸ್ಟ್ ಇಗ್ನೋರ್ ಮಾಡಿದ್ರೆ ಒಳ್ಳೆಯದು.
ಏನಿವತ್ತು ಬಾನು ಮುಷ್ತಾಕ್ರವರು ನಾಡಹಬ್ಬ ದಸರಾಗೆ ಇವತ್ತು ಆಯ್ಕೆ ಮಾಡಿದರೆ ಕರ್ನಾಟಕ ಸರ್ಕಾರ, ಇವತ್ತು ಅವ್ರನ್ನ ಒಂದು ಮಹಿಳೆಯನ್ನ ಕಾರಣಕ್ಕೋಸ್ಕರ ಅವ್ರನ್ನ ವಿರೋಧಿಸುತ್ತಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಸೊಗಗಿನ ಮೈಸೂರು ವಿಶ್ವವಿದ್ಯಾಲಯ ಸಂಶೋಧನಾ ಸಂಘ ಮತ್ತು ದಲಿತ ವಿದ್ಯಾರ್ಥಿ ಒಕ್ಕೂಟದ ಎಲ್ಲ ವಿದ್ಯಾರ್ಥಿಗಳು ನಾವು ಅವ್ರನ್ನ ಗೌರವ ಗೌರವಿಸ್ತೇವೆ ಮತ್ತು ಅವರು ಉದ್ಘಾಟನೆ ಮಾಡಬೇಕು. ಮತ್ತು ಇನ್ನು ಏನು ಮೈಸೂರು ಶಾಂತಿಯುತವಾಗಿ ಇರುವಂತಹ ಮೈಸೂರಿನ ಕೆಲವು ಮಾಜಿ ಎಂ ಪಿಗಳು ಮತ್ತು ಕೆಲವು ಪಟ್ಟಬದ್ಧ ಹಿತಶತ್ರುಗಳು ಕೂಡ ಇವತ್ತು ಶಾಂತಿನ ಕದಡ್ತಾ ಇದ್ದಾರೆ. ಈ ಕೆಲಸ ಮಾಡಬಾರ್ದು. ಇದು ಮೈಸೂರು ತನ್ನದೇ ಆದ ಒಂದು ಘನತೆಯ ವೆತ್ತ ಮೈಸೂರು ಅಂತ ಹೆಸರುವಾಸಿಯಾಗಿದೆ. ನಾಲ್ವಡಿಯವರು ಕಟ್ಟಿರುವಂತಹ ಒಂದು ಸಾಮ್ರಾಜ್ಯ ಇದು. ಇದರಲ್ಲಿ ದಲಿತರು, ಹಿಂದುಳಿದವರು ಎಲ್ಲ ಪ್ರೀತಿಯಿಂದ ಒಂದು ಸಹಬಾಳ್ವೆಯಿಂದ ಮೈತ್ರಿಯಿಂದ ಬಾಳ್ತಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಕದಡಬಾರ್ದು. ಇದು ಬಾನು ಮುಷ್ತಾಕ್ ಅವರು ಏನಿವತ್ತು ನಾಡಹಬ್ಬ ದಸರಾಗೆ ಉದ್ಘಾಟನೆಗೆ ಇವತ್ತು ಆಯ್ಕೆಯಾಗಿದ್ದಾರೆ, ಅದನ್ನು ನಾವು ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಅವರು ಉದ್ಘಾಟನೆ ಮಾಡಲಿ ಸರ್ ಅಂತ. ಇದು ತಪ್ಪು ಸರ್. ಇದು ಇದು ಸಂವಿಧಾನದಲ್ಲಿ ಯಾರು ಒಂದು ಸಾಧನೆ ಮಾಡಿರ್ತ ಮಾಡಿರ್ತಾರೆ ಮತ್ತು ಯಾರೋ ಒಂದು ಇದು ಮಾಡಿರ್ತಾರೆ, ಅವ್ರಿಗೆ ನಾವು ಗೌರವಿಸ್ಬೇಕು, ಅವ್ರನ್ನ ನಾವು ಅಭಿನಂದಿಸ್ಬೇಕು ಸರ್. ಇದು ಇದು ಎಲ್ರಿಗೂ ಅವಕಾಶ ಇದೆ ಸಂವಿಧಾನದಲ್ಲಿ ಸರ್. ಅಲ್ಪಸಂಖ್ಯಾತರಿರ್ಬೋದು, ಮತ್ತು ಹಿಂದೂ ಇರ್ಬೋದು, ಮತ್ತು ಬುದ್ಧಿಸಮ್ ಇರ್ಬೋದು, ಮತ್ತು ಕ್ರೈಸ್ತ ಇರ್ಬೋದು, ಯಾರು ಆ ತನ್ನದೇ ಆದ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಾರೆ ಅವ್ರಿಗೊಂದು ಅವಕಾಶ ಸಿಗುತ್ತೆ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.